ಉತ್ತರದ ನಾಡಿನಲ್ಲಿ ಹಗೆಯ ಹೆಬ್ಬೆಗೆ ಹತ್ತೀತು, ಸುತ್ತುವರೆದು ಬರುವಾಗ ಜಗವೆಲ್ಲ ಕೂಳಾದೀತು. ಈ ಈ ಮಾತನ್ನು ಮೊದಲೇ ಹೇಳಿದ್ದು ನಾನು. ಅದು ಹೇಳಿದ ಎಡಸಕ್ಕೆ ಸಾಮೂಹಿಕ ಮೃತ್ಯು ಅಂತ ಹೇಳಿ ಆಯಿತು. ಈ ಅದೇ ಕೇವಲ ಭಾರತಕ್ಕೆ ಅಲ್ಲ, ಜಗತ್ತಿನಾದ್ಯಂತ ಇದು ಹೆಚ್ಚಾಗ್ತದೆ.
ಓಕೆ.
ಇದರಲ್ಲಿ ಉತ್ತರ ನಾಡಿನಲ್ಲಿ ಕಾಶ್ಮೀರದಲ್ಲಾಯಿತು, ಅದು ಕಂಪ್ಲೀಟ್ ಮುಂದುವರ್ಕೊಂಡು ದಕ್ಷಿಣ ಭಾರತ ಎಲ್ಲ ಹೋಗಿ ಜಗವೆಲ್ಲ ಕೂಳಾದೀತು.
ಹ್ಞೂ. ಓಕೆ.
ಅಂದರೆ ಇದು ಇನ್ನೂ ಭಾಳ ಹೆಚ್ಚಿನ ಆಗ ಮಟ್ಟದಲ್ಲಿದೆ. ಮತಾಂಧ ಗಲಭೆ ಹೆಚ್ಚುತ್ತೆ, ಮರಣ ಮೃದಂಗಗಳಾಗ್ತವೆ, ಸಾವು ನೋವುಗಳಾಗ್ತವೆ ಇದರಲ್ಲಿ.
ಹ್ಞೂ.
ಅದರಿಂದ ಇದು ಆಳುವ ಅರಸರು ಇದನ್ನು ಯೋಚನೆ ಮಾಡಬೇಕು. ನಮ್ಮಲ್ಲಿ ಪ್ರಧಾನಮಂತ್ರಿಗಳಿದ್ದಾರೆ, ರಾಷ್ಟ್ರಪತಿಗಳಿದ್ದಾರೆ, ಎಲ್ಲ ಸಿ ಎಮ್ಗಳಿದ್ದಾರೆ.
ಹ್ಞೂ.
ಅವರು ನಿರ್ಧಾರ ಮಾಡುವಂಥ ವಿಚಾರ. ನಾವು ಒಳ್ಳೆಯದಾಗಲಿ ಅಂತ ಹೇಳ್ಬೋದೇ ವಿನಃ ನಾವು ಸನ್ಯಾಸಿಗಳಾಗಿ ಯಾರೂ ಕೆಟ್ಟದ್ದು ಬಯಸಬಾರ್ದು.
ಹ್ಞೂ.
ವಿಶೇಷವಾಗಿ ಭಾರತಕ್ಕೆ ಒಳ್ಳೆಯದಾಗಬೇಕು, ಈ ನಾಡಿಗೆ ಒಳ್ಳೆಯದಾಗಬೇಕು. ಅದಕ್ಕೆ ನಮ್ಮ ತಪ ಜಪಗಳು ಮಾಡಬಾರ್ದು ವಿನಃ ನಾವು ಈಗ ಮಳಿ ಹೇಳುವಂಥ ಅಧಿಕಾರ ನಮಗಿಲ್ಲ.
ಹೌದು.
ಅದು ರಾಜರಿಗಿದೆ, ರಾಜರ ಕಾಲದಿಂದಲೂ ಬಂದಿರೋದು ಇದು. ರಾಜರು ಒಳ್ಳೆಯದಾಗಲಿ ಅಂತ ಹೇಳ್ತೀವಿ ನಾವು. ಅಸಂತೋಷ, ದುಃಖಗಳು, ಜನರು ಜನರ ಮನಸ್ಸು ಕೆಡ್ತಕ್ಕಂಥದ್ದು, ಸಾವು ನೋವುಗಳಾಗ್ತಕ್ಕಂಥದ್ದು, ಬೆಂಕಿ, ಈ ಸುನಾಮಿ ಟೈಗೆ ಆಗ್ತಕ್ಕಂಥದ್ದು, ಒಟ್ಟು ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗಿದೆ.
ಹಾಂ. ಹ್ಞೂ. ಹ್ಞೂ.
ಅಲ್ಲಿ ನಮ್ಮ ಅಭಿಪ್ರಾಯ ಇಲ್ಲ.
ಓಕೆ.
ನಾವು ಸರ್ವೇ ಜನಾಃ ಸುಖಿನೋ ಭವಂತು, ದಯೆ ಇಲ್ಲದ ಧರ್ಮ ಅದಾವದಯ್ಯ, ದಯವೇ ಸಕಲ ಇರಬೇಕು, ಮೂಲ ಧರ್ಮದ ಮೂಲ ಅಂತ ಹೇಳ್ತೀವಿ.
ಹಾಂ. ಓಕೆ. ಹ್ಞೂ.
ಅದಕ್ಕೆ ಅರಸವರಿದ್ದಾರೆ, ಜನ ಮತ ಕೊಟ್ಟಿದ್ದಾರೆ, ಸರ್ಕಾರವನ್ನು ಆಯ್ಕೆ ಮಾಡಿದೆ. ಆ ಸರ್ಕಾರ ಈ ಕೆಲಸವನ್ನು ಮಾಡಬೇಕು. ಆ ಪಕ್ಷ ಈ ಪಕ್ಷ ಅಂತಲ್ಲ, ನೋವು ಎಲ್ಲರಿಗೂ ಇರೋದೆ, ಸುಖ ಎಲ್ಲರಿಗೂ ಇರೋದೆ. ಹಾಗಾಗಿ ಯಾವುದೇ ವಿಚಾರದಲ್ಲಿ ರಾಷ್ಟ್ರದ ಭದ್ರತೆಗಾಗಿ, ರಾಷ್ಟ್ರ ಪ್ರೇಮಕ್ಕಾಗಿ ಎಲ್ಲರೂ ಒಂದಾಗ್ತಕ್ಕಂಥದ್ದು ಪ್ರತಿ ಭಾರತೀಯ ಪ್ರಜೆಯ ಕರ್ತವ್ಯ.
ಹೌದು. ಹೌದು. ಓಕೆ.
ಯಾರ್ಯಾರು ಭಾರತದಲ್ಲಿದ್ದಾರೆ ಅವರೆಲ್ಲರ ಕರ್ತವ್ಯ ಇದು.
ಹ್ಞೂ.
ನಾಲ್ಕು ಸುನಾಮಿಗಳು ಈ ಸಂವತ್ಸರದಲ್ಲಿದ್ದಾವೆ.
ಹ್ಞೂ.
ಜಲ ಸುನಾಮಿಗಳು, ವಾಯು ಸುನಾಮಿಗಳು, ಅಗ್ನಿ ಸುನಾಮಿಗಳು, ಆನಂತರ ಮೇಘ ಸುನಾಮಿಗಳಿದ್ದಾವೆ. ಇದು ಜಗತ್ತಿನ ಮಾತು ಹೇಳ್ತದೆ, ನಾನು ಭಾರತಕ್ಕಲ್ಲ.
ಓಕೆ.
ಮತ್ತು ಬೆಂಕಿಯಿಂದ ಅನಾಹುತ, ಮೇಘದಿಂದ ಅನಾಹುತ, ಜಲದಿಂದ ಮಾತ ಅನಾಹುತ, ಹಿಮಾಲಯ ಪರ್ವತ ನಡುಗುವಂಥ ಲಕ್ಷಣ ಇದೆ.
ಹಾಂ. ಹ್ಞೂ. ಹ್ಞೂ.
ಗೌರಿಶಂಕರ ಶಿಖರ ಶಿವಶಿವ ಎಂದಿತ್ತು.
ಹ್ಞೂ.
ಅಲ್ಲಿಂದ ಬಂತ ಕಿಚ್ಚು ದಿಲ್ಲಿ ಎಲ್ಲ ಕಡೆ ಹಬ್ತದೆ.
ಹ್ಞೂ.
ಎಲ್ಲ ಕಡೆ ಭೂಕಂಪಗಳು, ಅರ್ಥ್ಕ್ವೇಕ್ಗಳು, ಆಮೇಲೆ ಅಸಂತೋಷಗಳು, ಸಾವು ನೋವುಗಳು, ದೊಡ್ಡ ದೊಡ್ಡ ಊರುಗಳ ಕಟ್ಟಡ ನಾಶ ಆಗ್ತಕ್ಕಂಥದ್ದು, ನೀರು ನುಗ್ತಕ್ಕಂಥದ್ದು, ಇದು ಜಗತ್ತಿನಾದ್ಯಂತ ಇದೆ.
ಹ್ಞೂ. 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 ಹ್ಞೂ.
ಈ ಸಂವತ್ಸರದಲ್ಲಿ ಜಗತ್ತಿನ ಮೂರ್ನಾಲ್ಕು ದೊರೆಗಳು ಹಸುನೀಗೋ ಲಕ್ಷಣ ಇದೆ ಅಲ್ಲಿ.
ಹಾಂ. ಓಕೆ.
ಆಮೇಲೆ ಭೂಮಿ ಹತ್ತಿ ಉರಿಯೋ ಲಕ್ಷಣ ಇದೆ.
ಹ್ಞೂ.
ಒಂದು ರೋಗ ಆವರಿಸ್ತದೆ ಸಂವತ್ಸರದಲ್ಲಿ.
ಹ್ಞೂ.
ಆ ರೋಗ ಐದು ವರ್ಷ ಇರುತ್ತೆ.
ಹ್ಞೂ.
ಅದರಲ್ಲಿ ಒಟ್ಟಿನಲ್ಲಿ ಈ ಮೈ ಕರ್ನಾಟಕ ಸುತ್ತಮುತ್ತಕ್ಕೆ ಏನು ತೊಂದರೆ ಇಲ್ಲ, ಮಳೆ ಬೆಳೆ ಚೆನ್ನಾಗಾಗ್ತದೆ.
ಹ್ಞೂ. ಹ್ಞೂ. ಹ್ಞೂ.
ಆ ಕಾಲದಲ್ಲಿ ಮಳೆಯಾಗಿರೋದ್ರಿಂದ ಸಕಾಲದಲ್ಲ ಮರ ಮಳೆಗಳು ಸ್ವಲ್ಪ ಅಪಾಯವನ್ನು ಮಾಡ್ತವೆ.
ಹ್ಞೂ.
ಮುಂದೆ ಬರುವಂಥ ಸಕಾಲದ ಮಳೆಗಳು ಕೆಲವು ಬರ್ಬೋದು, ಬರದೇ ಇರ್ಬೋದು.
ಓಕೆ.
ಬಂದರೂ ಅತಿಯಾಗಿ ಅತಿವೃಷ್ಟಿ ಆಗ್ಬೋದು.
ಓಕೆ.
ಮಳೆ ಬೆಳೆ ಚೆನ್ನಾಗಿದೆ, ತೊಂದರೆ ಏನಿಲ್ಲ. ಆದರೆ ಈ ಗದ್ದೆಗಳು, ತೊಂದರೆಗಳು, ಸಮಸ್ಯೆಗಳು, ಅಶಾಂತಿ ಮನುಷ್ಯನ ಕಾಡ್ತವೆ.